ನನ್ನನ್ನು ಕನ್ನಡ ಪ್ರಭದ ವರ್ಷದ ವ್ಯಕ್ತಿ ಮಾಡಿದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹರೇಕಳ ಬಿಟ್ಟು ಹಾಸನ ಡಿಸ್ಟ್ರಿಕ್ಟಲ್ಲಿ ಕನ್ನಡ ಪತ್ರಿಕೆ ವರ್ಷದ ವ್ಯಕ್ತಿ ಮಾಡಿದ ಪತ್ರಿಕೆಯನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ನನ್ನ ತಂದಿದ್ರು. ಈ ಪತ್ರಿಕೆದ ಮಾಧ್ಯಮದಂದರು ಈ ಸಂದರ್ಭದಲ್ಲಿ ವೇದಿಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ನಂತರ ಕನ್ನಡ ಪ್ರಭದಲ್ಲಿ ನನ್ನ ಬಹಳ ಹೈಲೈಟ್ ಮಾಡಿದ್ರು. ಇವತ್ತಿಗೆ ನನ್ನನ್ನು ಮತ್ತೆ ನನ್ನನ್ನು ಕನ್ನಡ ಪ್ರಭದ ವರ್ಷದ ವ್ಯಕ್ತಿ ಮಾಡಿದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹರೇಕಳ ಬಿಟ್ಟು ಹಾಸನ ಡಿಸ್ಟ್ರಿಕ್ಟಲ್ಲಿ ಕನ್ನಡ ಪತ್ರಿಕೆ ವರ್ಷದ ವ್ಯಕ್ತಿ ಮಾಡಿದ ಪತ್ರಿಕೆಯನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ನನ್ನ ತಂದಿದ್ರು. ಈ ಪತ್ರಿಕೆದ ಮಾಧ್ಯಮದಂದರು ಈ ಸಂದರ್ಭದಲ್ಲಿ ವೇದಿಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ನಂತರ ಕನ್ನಡ ಪ್ರಭದಲ್ಲಿ ನನ್ನ ಬಹಳ ಹೈಲೈಟ್ ಮಾಡಿದ್ರು. ಇವತ್ತಿಗೆ ನನ್ನನ್ನು ಕನ್ನಡ ಪ್ರಭದ ವರ್ಷದ ವ್ಯಕ್ತಿ ಮಾಡಿದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹರೇಕಳ ಬಿಟ್ಟು ಹಾಸನ ಡಿಸ್ಟ್ರಿಕ್ಟಲ್ಲಿ ಕನ್ನಡ ಪತ್ರಿಕೆ ವರ್ಷದ ವ್ಯಕ್ತಿ ಮಾಡಿದ ಪತ್ರಿಕೆಯನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ನನ್ನ ತಂದಿದ್ರು. ಈ ಪತ್ರಿಕೆದ ಮಾಧ್ಯಮದಂದರು ಈ ಸಂದರ್ಭದಲ್ಲಿ ವೇದಿಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ನಂತರ ಕನ್ನಡ ಪ್ರಭದಲ್ಲಿ ನನ್ನ ಬಹಳ ಹೈಲೈಟ್ ಮಾಡಿದ್ರು. ಇವತ್ತಿಗೆ ನನ್ನನ್ನು ಮತ್ತೆ.